ಕಟಿಂಗಿಂದ ಗ್ರೋ ಮಾಡ್ಕೊಂಡಿರುವಂತಹ ದಾಸವಾಳ ಗಿಡನ ಯಾವ ರೀತಿ ರಿಪೋರ್ಟ್ ಮಾಡಬೇಕು, ಈ ಚಳಿಗಾಲದಲ್ಲಿ ನಾವು ರಿಪೋರ್ಟ್ ಮಾಡಿದಾಗ ಯಾವ ರೀತಿ ಪ್ರಿಕಾಷನ್ ತೊಗೊಳ್ಬೇಕಾಗತ್ತೆ, ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತೊಗೊಳ್ಬೇಕು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಮಳೆಗಾಲದಲ್ಲಿ ನಾನು ಕಟಿಂಗನ್ನು ಹಾಕ್ಕೊಂಡಿದ್ದೆ. ಆ ದಾಸವಾಳ ಗಿಡಗಳೆಲ್ಲ ಈಗ ಯಾವ ರೀತಿ ಆಗಿದೆ ಅನ್ನೋದನ್ನು ಕೂಡ ತೋರಿಸ್ತೀನಿ. ಹಾಗೆಯೇ ತುಂಬ ಚಿಕ್ಕ ಕವರ್ಗಳಲ್ಲಿ ನಾವು ದಾಸವಾಳದ ಕಟಿಂಗನ್ನು ಹಾಕ್ಕೊಂಡಾಗ ತುಂಬ ದಿನಗಳ ಕಾಲ ಅವುಗಳನ್ನು ಬಿಡೋದಕ್ಕಾಗಲ್ಲ. ಆ ಕವರ್ನಲ್ಲೇ ಅವುಗಳಿಗೆ ಪೋಷಕಾಂಶಗಳೆಲ್ಲ ನಾವು ಕೊಡ್ತಾ ಇದ್ದರೂ ಕೂಡ ಸಾಕಾಗಲ್ಲ, ಅವುಗಳ ಗ್ರೋತ್ ಕೂಡ ನಿಂತು ಹೋಗ್ಬಿಡುತ್ತೆ. ಆ ಟೈಮ್ನಲ್ಲಿ ನಾವು ರಿಪೋರ್ಟ್ ಮಾಡಿಕೊಳ್ಳೇಬೇಕಾಗತ್ತೆ. ಈ ಚಳಿಗಾಲದಲ್ಲಿ ಕೂಡ ನಾವು ರಿಪೋರ್ಟ್ ಮಾಡ್ಕೋಬೋದು, ಆದರೆ ಗಿಡಗಳ ಗ್ರೋತ್ ಅಷ್ಟೊಂದು ಫಾಸ್ಟಾಗಿ ಗ್ರೋತ್ ಆಗ್ತಾ ಇರಲ್ಲ. ಇದು ಬಿಟ್ಟರೆ ಮತ್ತೇನೂ ಸಮಸ್ಯೆ ಆಗಲ್ಲ. ಈಗ ಕೆಲವೊಂದು ಪ್ರಿಕಾಷನ್ನ ಹೇಳ್ತೀನಿ, ಆ ರೀತಿಯೇ ಮಾಡ್ಕೋಬೇಕು. ಇಲ್ಲಾಂದರೆ ಗಿಡಗಳೆಲ್ಲ ಒಣಗೋಗೋ ಚಾನ್ಸಸ್ ಕೂಡ ಇರುತ್ತೆ. ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಎಲೆಗಳೆಲ್ಲ ಹಳದಿ ಆಗೋದೆಲ್ಲ ಆಗ್ತಾನೆ ಇರುತ್ತೆ. ಇದೆಲ್ಲ ಸಾಮಾನ್ಯ, ಯಾವುದೇ ರೀತಿ ರೋಗ ಅಟ್ಯಾಕ್ ಆಗಿದೆ ಅಂತ ಅಂದ್ಕೊಳ್ಳೋದು ಬೇಡ. ನೋಡಿ ಫ್ರೆಂಡ್ಸ್, ಎಷ್ಟು ಚಿಕ್ಕ ಕವರ್ನಲ್ಲಿ ನಾನು ಕಟಿಂಗನ್ನು ಹಾಕ್ಕೊಂಡಿದ್ದೆ. ಈಗ ಎಷ್ಟು ಗ್ರೋತ್ ಆಗಿದೆ ಇದು. ಆದರೆ ನೆಕ್ಸ್ಟ್ ಗ್ರೋತ್ ಆಗ್ತಾನೇ ಇಲ್ಲ. ಯಾವುದೇ ರೀತಿ ಲಿಕ್ವಿಡ್ ಫರ್ಟಿಲೈಸರ್ ಹಾಕಿದ್ರೂ ಕೂಡ ಗ್ರೋತ್ ಇರಲಿಲ್ಲ. ಅದಕ್ಕಾಗಿ ನಾನು ರಿಪೋರ್ಟ್ನ ಮಾಡಿಕೊಂಡೆ. ಬೇರುಗಳೇನು ಎಲ್ಲ ಕವರ್ಗಳಲ್ಲೂ ಬೇರುಗಳೆಲ್ಲ ಡ್ರೈನೇಜ್ ಹೋಲ್ ಮೂಲಕ ಏನು ಹೊರಗಡೆ ಬಂದಿರಲಿಲ್ಲ. ಕೆಲವೊಂದರಲ್ಲಿ ಮೊಗ್ಗುಗಳು ಕೂಡ ಬಂದಿದೆ. ಆದರೂ ಕೂಡ ರಿಪೋರ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು, ಗ್ರೋತ್ ಇರಲಿ ಅಂತ. ನೋಡಿ, ಇವುಗಳೆಲ್ಲ ಕಟಿಂಗಿಂದ ಗ್ರೋ ಮಾಡ್ಕೊಂಡಿರೋವಂಥದ್ದು. ಯಾವ ರೀತಿ ಕಟಿಂಗ್ ಹಾಕಿದ್ದೀನಿ ಅನ್ನೋದನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಯಾವ ರೀತಿ ಇವುಗಳಿಗೆಲ್ಲ ಚಿಕ್ಕ ಚಿಕ್ಕ ದಾಸವಾಳ ಗಿಡಗಳಿಗೆ ಲಿಕ್ವಿಡ್ ಫರ್ಟಿಲೈಸರ್ನ ಕೊಟ್ಕೊಳ್ಳೋದು, ಘನಗೊಬ್ಬರಗಳನ್ನೆಲ್ಲ ಯಾವ ರೀತಿ ಕೊಟ್ಕೊಳ್ಳೋದು ಅನ್ನೋದನ್ನು ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ, ಇಂಟ್ರೆಸ್ಟ್ ಇದೆ ಅಂತಾದರೆ ಚಾನಲ್ని ಹೋಗಿ ನೋಡ್ಬೋದು. ಎಂಡ್ ಕಾರ್ಡಲ್ಲಿ ಕೂಡ ವೀಡಿಯೋದ ಲಿಂಕನ್ನು ಶೇರ್ ಮಾಡಿರ್ತೀನಿ. ನೋಡಿ, ಈ ದಾಸವಾಳ ಗಿಡಗಳನ್ನು ಈಗ ರಿಪೋರ್ಟ್ ಮಾಡ್ಕೋತೀನಿ. ಪಾಟಿಂಗ್ ಮಿಕ್ಸ್ಗೆ ನಾನು 50% ಆಗುವಷ್ಟು ಗಾರ್ಡನ್ ಸಾಯಿಲ್, 40% ಆಗುವಷ್ಟು ಕೌಡಂಗ್ ಕಾಂಪೋಸ್ಟ್ ಹಾಗೂ 10% ಬೇವಿನ ಹಿಂಡಿನ ತೊಗೊಂಡಿದ್ದೀನಿ. ಮಣ್ಣು ತುಂಬ ಚೆನ್ನಾಗಿ ನೀರು ಜಾರು ಹೋಗುವಂಥ ಮಣ್ಣನ್ನು ತೊಗೊಂಡ್ರೆ ಮರಳನ್ನು ಸೇರಿಸುವಂಥ ಅವಶ್ಯಕತೆ ಇಲ್ಲ. ಏನಾದ್ರು ಅಂಟಾಗಿರುವಂಥ ಮಣ್ಣು ತುಂಬ ಜಾಸ್ತಿ ನೀರು ಚೆನ್ನಾಗಿ ಡ್ರೈನೇಜ್ ಹೋಲ್ ಮೂಲಕ ಹೋಗಲ್ಲ ಅಂತಾದರೆ ಆಗ ನಾವು ಸ್ವಲ್ಪ ಮರಳನ್ನು ಸೇರಿಸ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಇಷ್ಟೇ ಪಾಟಿಂಗ್ ಮಿಕ್ಸ್ಗೆ ರೆಡಿ ಮಾಡಿಕೊಂಡ್ರೆ ಸಾಕು. ಬೇವಿನ ಹಿಂಡಿನ ಸೇರಿಸಿರೋದ್ರಿಂದ ನಾನು ಯಾವುದೇ ರೀತಿ ಫಂಗಿಸೈಡ್ನ ಆ್ಯಡ್ ಮಾಡ್ಕೊಂಡಿಲ್ಲ. ಇಲ್ಲ ಅಂತಂದರೆ ಫಂಗಿಸೈಡ್ ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನೋಡಿ, ಡ್ರೈನೇಜ್ ಹೋಲ್ನ ಮಾಡ್ಕೊಂಡಿದ್ದೀನಿ. ಚಿಕ್ಕ ದಾಸವಾಳ ಗಿಡ ಆಗಿರೋದ್ರಿಂದ 8 ಇಂಚಿನ ಪಾಟ್ನ ನಾನು ತೊಗೊಂಡಿದ್ದೀನಿ. ತುಂಬ ಚಿಕ್ಕ ಪಾಟ್ಗಳನ್ನು ತೊಗೊಂಡ್ರೂ ಕೂಡ ಮತ್ತೆ ಮತ್ತೆ ರಿಪೋರ್ಟ್ ಮಾಡ್ಕೋಬೇಕಾಗತ್ತೆ. ಆ ರೀತಿ ಮಾಡೋದ್ರಿಂದ ಗಿಡಗಳಿಗೆ ಬೇರಿಗೆಲ್ಲ ಹಾನಿಯಾಗಿಬಿಡುತ್ತೆ. ಅದಕ್ಕೆ ನಾನು ಈ ರೀತಿ ಪಾಟ್ನ ತೊಗೊಂಡು ರಿಪೋರ್ಟ್ ಮಾಡ್ಕೋತಾ ಇದ್ದೀನಿ. ಇಷ್ಟು ದೊಡ್ಡ ಪಾಟಲ್ಲಿ ನಾವು ಗಿಡಗಳನ್ನು ನೆಟ್ಕೊಂಡ್ವಿ ಅಂತಾದರೆ 1ರಿಂದ 1.5 ವರ್ಷದ ತನಕ ಅಂತೂ ರಿಪೋರ್ಟ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಗೊಬ್ಬರ ಮತ್ತು ಲಿಕ್ವಿಡ್ ಫರ್ಟಿಲೈಸರ್ಗಳನ್ನ ಕೊಟ್ಕೊಳ್ತಾ ಇದ್ದರೆ ಸಾಕಾಗತ್ತೆ.
ಪಾಟಿಂಗ್ ಮಿಕ್ಸ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಆ ಟೈಮ್ನಲ್ಲಿ ಏನಾದರೂ ದೊಡ್ಡ ದೊಡ್ಡದಾಗಿರುವಂಥ ಕಲ್ಲುಗಳೇನಾದರೂ ಸಿಕ್ಕಿದ್ರೆ ತೆಗೆದುಕೊಂಡ್ರೆ ಸಾಕು. ಎಲೆಗಳೆಲ್ಲ ಇದ್ದರೆ ಏನೂ ಸಮಸ್ಯೆ ಇಲ್ಲ. ಮಣ್ಣುಗಳನ್ನು ನೀಟಾಗಿ ಚೆನ್ನಾಗಿ ಹುಡಿ ಮಾಡಿಕೊಂಡು ಈ ರೀತಿ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ದಾಸವಾಳ ಗಿಡಗಳಿಗೆ ಬೇಕಾದಂತಹ ಲಿಕ್ವಿಡ್ ಫರ್ಟಿಲೈಸರ್ಗಳ ವಿಡಿಯೋ ಎಲ್ಲ ತುಂಬಾ ಇದೆ ನನ್ನ ಚಾನಲ್ನಲ್ಲಿ, ಯಾರಾದರೂ ಬೇಕಾದರೆ ಚೆಕ್ ಮಾಡ್ಕೊಳ್ಬೋದು. ಹಾಗೆ ನಾನು ಸ್ವಲ್ಪ ತರಕಾರಿ ಸಿಪ್ಪೆನ ಹಾಕ್ಕೊಂಡಿದ್ದೀನಿ. ಅರ್ಧ ಪಾಟ್ ಆಗುವಷ್ಟು ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡು ನಂತರ ಸ್ವಲ್ಪ ತರಕಾರಿ ಸಿಪ್ಪೆನ ಆ್ಯಡ್ ಮಾಡ್ಕೊಂಡ ನಂತರ ನಾನು ಮತ್ತೆ ಅದ್ರ ಮೇಲ್ಗಡೆ ಮಣ್ಣನ್ನು ಹಾಕ್ಕೊಂಡು ಗಿಡನ ನೆಟ್ಕೋತೀನಿ. ಇಲ್ಲಾಂದರೆ ಹಸಿ ತರಕಾರಿ ಸಿಪ್ಪೆ ಆಗಿರೋದ್ರಿಂದ ಫಂಗಸ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಆ ರೀತಿ ಮಾಡ್ಕೋತಾ ಇದ್ದೀನಿ. ಡೈರೆಕ್ಟಾಗಿ ಬೇರಿಗೆ ತರಕಾರಿ ಸಿಪ್ಪೆ ತಾಕ್ತಾಯಿಲ್ಲ. ಸ್ವಲ್ಪ ದಿನಗಳ ನಂತರ ಕೊಳಿತಾ ಹೋಗುತ್ತೆ, ಕಾಂಪೋಸ್ಟ್ ಆಗುತ್ತೆ. ಆ ಟೈಮ್ನಲ್ಲಿ ಬೇರು ಕೂಡ ಸ್ವಲ್ಪ ಬಲಿಷ್ಠವಾಗಿ ಬೆಳ್ಕೊಳ್ಳುತ್ತೆ, ಆಗೇನು ಸಮಸ್ಯೆ ಆಗಲ್ಲ ಗಿಡಗಳಿಗೆ. ತುಂಬ ಚಿಕ್ಕ ಕವರ್ ಆಗಿರೋದ್ರಿಂದ ಬರೀ ಮರಳಲ್ಲೇ ನಾನು ಮಳೆಗಾಲದಲ್ಲಿ ಕಟಿಂಗನ್ನು ಹಾಕಿರೋದ್ರಿಂದ ಈ ರೀತಿ ಬಿಡಿಸ್ಕೊಳ್ತಾ ಇದ್ದೀನಿ ನಿಧಾನಕ್ಕೆ. ಈ ಕಟಿಂಗನ್ನು ನಾನು ಈ ಮರಳು ಜೊತೆನೇ ನೆಟ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೇರುಗಳೆಲ್ಲ ಗ್ರೋ ಆಗಿದೆ, ನೀವೇ ನೋಡ್ಬೋದು. ಡ್ರೈನೇಜ್ ಹೋಲ್ ಮೂಲಕ ಹೊರಗೆ ಬಂದಿಲ್ಲ, ಆದರೂ ಕೂಡ ಬೇರುಗಳೆಲ್ಲ ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಕೆಲವೊಂದು ಗಿಡದ್ದು ಡ್ರೈನೇಜ್ ಹೋಲ್ ಮೂಲಕ ಕೂಡ ಹೊರಗೆ ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ನೋಡಿ, ಈ ರೀತಿ ಬೇರುಗಳೆಲ್ಲ ಬಂದಿದೆ. ದಾಸವಾಳ ಗಿಡಗಳಿಗೆ ಬೇಕಾದಂತಹ ಲಿಕ್ವಿಡ್ ಫರ್ಟಿಲೈಸರ್ಗಳು, ಘನಗೊಬ್ಬರಗಳು, ಹಾಗೆ ಅವುಗಳ ಕೀಟ ಬಾಧೆಯನ್ನು ನಿವಾರಿಸೋದಕ್ಕೆ ಕೀಟನಾಶಕಗಳು, ಇವುಗಳ ವಿಡಿಯೋಗಳೆಲ್ಲ ನನ್ನ ಚಾನಲ್ನಲ್ಲಿ ಇದೆ. ಯಾರಾದರೂ ಬೇಕಾದರೆ ಚೆಕ್ ಮಾಡ್ಕೋಬೋದು. ನೋಡಿ, ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಮಣ್ಣನ್ನು ಹಾಕ್ಕೊಂಡಿದ್ದೀನಿ ನಾನು ಪಾಟಿಂಗ್ ಮಿಕ್ಸಾಗಿ ಪಾಟಲ್ಲಿ. ನಂತರ ಈ ಗಿಡನ ಈ ರೀತಿ ಇಟ್ಬಿಟ್ಟು ಮತ್ತೆ ಪಾಟಿಂಗ್ ಮಿಕ್ಸಿಂದ ಕವರ್ ಮಾಡ್ಕೊಳ್ತಾ ಇದ್ದೀನಿ. ಬೇರಿಗೆ ಯಾವುದೇ ರೀತಿ ಹಾನಿ ಆಗಬಾರ್ದು. ಇದು ಚಳಿಗಾಲ ಆಗಿರೋದ್ರಿಂದ ಸ್ವಲ್ಪ ಹಾಳಾದರೂ ಕೂಡ ಬೇರುಗಳೆಲ್ಲ ಒಣಗೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಈ ರೀತಿ ಪಾಟಿಂಗ್ ಮಿಕ್ಸ್ನ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಇದಕ್ಕೆ ನೀರನ್ನು ಹಾಕಬೇಕಿದ್ರೆ ಸ್ವಲ್ಪ ಎಪ್ಸಮ್ ಸಾಲ್ಟನ್ನು ನೀರು ಜೊತೆ ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಎಪ್ಸಮ್ ಸಾಲ್ಟನ್ನ ನಾವು ಬಳಸ್ಕೊಳ್ಳೋದ್ರಿಂದ ಗಿಡಗಳಲ್ಲಿ ರಿಪೋರ್ಟಿಂಗ್ ಶಾಕ್ ಆಗಲ್ಲ, ತುಂಬ ಚೆನ್ನಾಗಿ ಗ್ರೋತ್ ಇರುತ್ತೆ. 2 ಲೀಟ್ರ್ ನೀರಿಗೆ 2 ಚಮಚ ಎಪ್ಸಮ್ ಸಾಲ್ಟನ್ನ ನಾನು ಸೇರಿಸ್ಕೊಂಡು ಗಿಡಗಳಿಗೆ ಹಾಕ್ಕೊಂಡಿದ್ದೀನಿ. ಈ ಎಪ್ಸಮ್ ಸಾಲ್ಟ್ ನೀರನ್ನೇ ನಾನು ಪೂರ್ಣ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ, ಬೇರೆ ಯಾವುದೇ ನೀರನ್ನ ಆ್ಯಡ್ ಮಾಡ್ಕೊಂಡಿಲ್ಲ. ಎಲೆಗಳಿಗೆ ಕೂಡ ಇದನ್ನು ಸ್ಪ್ರೇ ಮಾಡ್ಕೊಳ್ಬೋದು. ಈ ಚಳಿಗಾಲ ಆಗಿರೋದ್ರಿಂದ ಬೇರು ಡ್ರೈ ಆಗೋದಕ್ಕೆ ನಾವು ಬಿಡಬಾರ್ದು ರಿಪೋರ್ಟ್ ಮಾಡಿದ ತಕ್ಷಣ. ಮತ್ತು ಬಿಸಿಲಲ್ಲಿ ಕೂಡ ತುಂಬ ಬಿಸಿಲಲ್ಲಿ ಇಡಬಾರ್ದು. ಒಂದು 8 ದಿನನಾದರೂ ನೆರಳಲ್ಲಿ ಇಟ್ಕೊಂಡು ನಂತರ ಬಿಸಿಲಿಗೆ ಇಡಬೇಕು. ಆಗ ಗಿಡಗಳು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇಲ್ಲಾಂದರೆ ಎಲೆಗಳೆಲ್ಲ ಉದುರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸ್ವಲ್ಪ ಕೂಡ ಹಾನಿ ಆಗದಂಗೆ ನೋಡ್ಕೋಬೇಕು. ಮಣ್ಣಂತೂ ಡ್ರೈ ಆಗೋದಕ್ಕೆ ಬಿಡಬಾರ್ದು.
ಆದಷ್ಟು ಮಾಯಿಶ್ಚರ್ನ ಮೇಂಟೈನ್ ಮಾಡಬೇಕಾಗತ್ತೆ ಚಳಿಗಾಲದಲ್ಲಿ. ಹಾಗೆಯೇ ಚಳಿಗಾಲದಲ್ಲಿ ರಿಪೋರ್ಟ್ ಮಾಡೋದು ಅಷ್ಟೊಂದೇನೂ ಒಳ್ಳೆಯದಲ್ಲ, ಆದರೆ ಅನಿವಾರ್ಯ ಕಾರಣಗಳಿಂದ ಕೆಲವೊಮ್ಮೆ ರಿಪೋರ್ಟ್ ಮಾಡಲೇಬೇಕಾಗತ್ತೆ. ಕೆಲವೊಮ್ಮೆ ಫಂಗಸ್ ಆಗಿಬಿಡುತ್ತೆ ಗಿಡಗಳಲ್ಲಿ, ಆ ಟೈಮ್ನಲ್ಲಿ ಕೂಡ ರಿಪೋರ್ಟ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗೆ ಈ ರೀತಿ ಗಿಡಗಳಲ್ಲಿ ಗ್ರೋತ್ ಇಲ್ಲ ಅಂದರೂ ಕೂಡ ನಾವು ರಿಪೋರ್ಟ್ ಮಾಡಿಕೊಳ್ಳೇಬೇಕಾಗತ್ತೆ. ಚಳಿಗಾಲದಲ್ಲಿ ನಿಧಾನವಾಗಿ ಗ್ರೋತ್ ಆಗ್ತಾ ಇರುತ್ತೆ, ಬಾಕಿ ಏನು ಅಷ್ಟೊಂದು ಸಮಸ್ಯೆ ಏನು ಇರಲ್ಲ ರಿಪೋರ್ಟ್ ಮಾಡ್ಕೊಳ್ಳೋದ್ರಿಂದ. ಈ ರೀತಿಯಾಗಿ ನಾನು ಎಲ್ಲ ನನ್ನ ಚಿಕ್ಕ ಚಿಕ್ಕ ಕಟಿಂಗ್ಗಳಿಂದ ಗ್ರೋ ಆಗಿರುವಂಥ ದಾಸವಾಳ ಗಿಡಗಳನ್ನು ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಮತ್ತೊಂದು ಗಿಡದಲ್ಲಿ ಕೂಡ ತುಂಬ ಚೆನ್ನಾಗಿಯೇ ಬೇರು ಬಂದಿದೆ. ಇದನ್ನು ಕೂಡ ನಾನು ಇದೇ ರೀತಿ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ದಾಸವಾಳ ಗಿಡಗಳನ್ನು ನಾವು ಯಾವ ಟೈಮ್ನಲ್ಲಿ ಬೇಕಾದರೂ ರಿಪೋರ್ಟ್ ಮಾಡ್ಕೊಳ್ಬೋದು. ಆದರೆ ಚಳಿಗಾಲದಲ್ಲಿ ನಾವು ರಿಪೋರ್ಟ್ ಮಾಡಿಕೊಂಡಾಗ ಅಷ್ಟೊಂದು ಚೆನ್ನಾಗಿ ಗ್ರೋತ್ ಇರಲ್ಲ. ಆದರೂ ಏನೂ ಸಮಸ್ಯೆ ಅಂತೂ ಆಗಲ್ಲ. ಈ ರೀತಿ ಬೇರುಗಳೆಲ್ಲ ಡ್ರೈ ಆಗದೆ ಇರೋ ರೀತಿ ನೋಡಿಕೊಂಡು, ಹಾಗೆ ಬೇರಿಗೆ ಹಾನಿ ಆಗದೆ ಇರೋ ರೀತಿ ಮಣ್ಣನ್ನು ಮಾಯಿಶ್ಚರ್ನಲ್ಲಿ ಮೇಂಟೈನ್ ಮಾಡ್ಕೊಂಡಿದ್ರೆ ಗಿಡಗಳು ಚೆನ್ನಾಗಿ ಗ್ರೋತ್ ಆಗ್ತಾ ಇರುತ್ತೆ. ಆದರೆ ಸ್ವಲ್ಪ ನಿಧಾನವಾಗಿ ಗ್ರೋತ್ ಆಗುತ್ತೆ. ಆದರೂ ಕೂಡ ನಾವು ರಿಪೋರ್ಟ್ ಮಾಡ್ಕೊಂಡಿರ್ತೀವಲ್ಲ, ಬೇಸಿಗೆ ಬಂದ ತಕ್ಷಣ ಚೆನ್ನಾಗಿಯೇ ಗ್ರೋ ಆಗ್ತಾ ಇರುತ್ತೆ, ಏನೂ ಸಮಸ್ಯೆ ಆಗಲ್ಲ. ದಾಸವಾಳ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಹೂ ಬರಬೇಕು, ಮೊಗ್ಗುಗಳೆಲ್ಲ ತುಂಬಿಕೊಡ್ಬೇಕು ಅಂತಂದರೆ ಯಾವ ರೀತಿ ಫರ್ಟಿಲೈಸರ್ ನಾವು ಹಾಕ್ಕೋಬೇಕು ಅನ್ನೋದನ್ನು ಆಲ್ರೆಡಿ ನನ್ನ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಲಿಂಕ್ನ ಶೇರ್ ಮಾಡಿರ್ತೀನಿ ಎಂಡ್ ಕಾರ್ಡಲ್ಲಿ, ಬೇಕಾದರೆ ನೋಡ್ಬೋದು. ಇವುಗಳೆಲ್ಲ ಕಟಿಂಗಿಂದ ಹಾಕಿರುವಂಥ ದಾಸವಾಳ ಗಿಡಗಳು. ಕಟಿಂಗನ್ನು ಕೂಡ ಯಾವ ರೀತಿ ಹಾಕ್ಕೊಳ್ಬೇಕು ಅನ್ನೋದನ್ನು ಶೇರ್ ಮಾಡಿದ್ದೀನಿ ಆಲ್ರೆಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Happy gardening. Thank you for watching.